ಇವಾಗ ನಾನು ಹೇಳ್ತಿರೋ ಸ್ಟೋರಿ ನಿಜವಾಗ್ಲೂ ರೋಚಕ. ಜೀವನ ಒತ್ತೆ ಇಟ್ಟು ಇನ್ನೊಂದು ಜೀವನ ಕಾಪಾಡೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬಾ ಕಷ್ಟ. ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಬರ್ತಾ ಇರ್ತಕ್ಕಂಥ ಆಟೋ ಇದೆಯಲ್ಲ, ಕಂಪ್ಲೀಟ್ ಆಗಿ ಗಾಡಿ ಡ್ಯಾಮೇಜ್ ಆಗಿರುವಂತದ್ದು, ಇವಾಗ ಬರುವಾಗ ಆಗಿರುವಂತದ್ದು. ಇವತ್ತು ಒಬ್ಬರು ವ್ಯಕ್ತಿ ತನ್ನ ಜೀವನ ಪಣ ಇಟ್ಟು ಇನ್ನೊಂದು ಜೀವನ ಕಾಪಾಡಿದ್ದಾರೆ. ಬರುವಾಗ ಅವ್ರಿಗೆ ಆಗಿರೋ ದುರ್ಸ್ಥಿತಿ ನೋಡ್ಬಿಟ್ರೆ, ಅಂತ ದುರ್ಸ್ಥಿತಿಲೂ ಕೂಡ ಈ ದಂಪತಿ ಮಾಡಿರುವಂತ ಸಹಾಯ ಇದೆಯಲ್ಲ, ಇಡೀ ಕರ್ನಾಟಕ ಮೆಚ್ಚುವಂಥದ್ದು. ಬೆಂಗಳೂರಂತ ಮಹಾಯಾನಗರಿಯಲ್ಲಿ ಅಷ್ಟು ಲಕ್ಷಾಂತರ ಜನ ಓಡಾಡುವಂತ ಜಾಗದಲ್ಲಿ ಒಂದು ಯೂರಿನ್ ಬ್ಯಾಗ್ ಹಿಡ್ಕೊಂಡು ಬಸ್ ಸ್ಟಾಪ್ ಅಲ್ಲಿ ಕೂತಿದ್ರು ಕೂಡ, ನೀನ್ ಯಾಕಪ್ಪ ಇಲ್ಲಿ ಕೂತಿದ್ಯಾ, ನಿನ್ಗೇನ್ ಸಮಸ್ಯೆ, ನಿನ್ಗೆ ಊಟ ಬೇಕಾ, ನೀರ್ ಬೇಕಾ ಅನ್ನುವಂತ ಕೇಳುವಂತ ಸೌಜನ್ಯ ಇಲ್ದಿರ್ತಕ್ಕಂಥ ಜನಗಳ ಮಧ್ಯದಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಇದು ಸತ್ಯ. ಇದು
ನಮ್ಮ ಆಸೆ ಕೇಳು ತಂದೆ ಬ್ಯಾರೆದೇನೇ ಇರಲಿ, ಒಂದು ಒಳ್ಳೆ ಬಾಳು ಕೊಡು ನಮಗೂ ನೆಮ್ಮದಿ ಸಿಗಲಿ.
ಏನಾಯ್ತಮ್ಮ ಬರುವಾಗ ಆಗಿದ್ದ ಇದು?
ಹೌದು ಸರ್, ಬರಬೇಕಾದ್ರೆ ಇವ್ರು ಮೂರು ದಿವಸ ಬಸ್ ಸ್ಟ್ಯಾಂಡಲ್ಲಿದ್ದರು, ವಾಣಿ ವಿಲಾಸ್ ಹತ್ರ ಸಿಕ್ಕಿದ್ರು.
ಹಾ ಹಾ
ಮೊನ್ನೆಯಿಂದ ಮೂರು ದಿವಸದಿಂದ ಇವ್ರು ಅಲ್ಲೇ ಇದ್ದರು, ಬಸ್ ಸ್ಟಾಪಲ್ಲೇ ಇದ್ದರು.
ಬಸ್ ಸ್ಟಾಪ್ ಅಲ್ಲೇ ಇದ್ದಾರೆ.
ಅದಕ್ಕೆ ನಿಮ್ಮ ನಂಬರ್ ಇತ್ತಲ್ಲ, ನಿಮಗೆ ಫೋನ್ ಮಾಡಿದೆ ನಿಮಗೆ ಫೋನ್ ಮಾಡಿದೆ ನೀವು ಬಂದು ಕರ್ಕೊಂಡು ಹೋದ್ರಿ.
ಓಕೆ, ಏನಾಯ್ತು ಈಗ ಆಟೋ ಎಷ್ಟೊಂದು ಡ್ಯಾಮೇಜ್ ಆಗಿದೆ?
ಅಲ್ಲಿಂದ ಬರಬೇಕಾದ್ರೆ ಸ್ಲಿಪ್ ಆಗೋಯ್ತಣ್ಣ ಆಟೋ ನಮ್ಮದೇ.
ಹಾ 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 ನಿಮ್ಗೇನು ಆಗ್ಲಿಲ್ಲಲ್ಲ?
ನ ನಮ್ಮ ಕಾಲು ಪೆಟ್ಟಾಯಿತು, ಅವ್ರಿಗೆ ಸೊಂಟಕ್ಕೆ ಏಟ್ ಬಿತ್ತು.
ಅಲ್ಲ, ನೀವೇ ಕಷ್ಟದಲ್ಲಿದ್ದೀನಿ ಅಂತೀರಾ?
ನಾವು ತುಂಬ ಕಷ್ಟದಲ್ಲೇ ಇದ್ದೀವಣ್ಣ.
ಹಾ.
ಬರಬೇಕಾದ್ರೆ ನಾವೇ ಗ್ಯಾಸ್ ಇನ್ನೊಬ್ರ ಹತ್ರ ಹಾಕ್ಸ್ಕೊಂಡು ಬಂದು.
ಸೊ ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದಾರೆ, ಸೀರಿಯಸ್ ಕಂಡೀಷನ್ ಇದ್ದಾರೆ. ಇವ್ರ ಹೆಂಡತಿಗೆ ಇವ್ರು ಫೋನ್ ಮಾಡಿರ್ತಾರೆ, ನಾನು ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದೀನಿ ಅಂತ. ಮೂರ್ ದಿವಸದಿಂದನೂ ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ ಕಾಲ ಕಳೆದಿದ್ದಾರೆ. ಬೆಂಗಳೂರಂತ ಮಹಾಯಾನಗರಿಯಲ್ಲಿ ಅಷ್ಟು ಲಕ್ಷಾಂತರ ಜನ ಓಡಾಡುವಂತ ಜಾಗದಲ್ಲಿ ಒಂದು ಯೂರಿನ್ ಬ್ಯಾಗ್ ಹಿಡ್ಕೊಂಡು ಬಸ್ ಸ್ಟಾಪ್ ಅಲ್ಲಿ ಕೂತಿದ್ರು ಕೂಡ, ನೀನ್ ಯಾಕಪ್ಪ ಇಲ್ಲಿ ಕೂತಿದ್ಯಾ, ನಿನ್ಗೇನ್ ಸಮಸ್ಯೆ, ನಿನ್ಗೆ ಊಟ ಬೇಕಾ, ನೀರ್ ಬೇಕಾ ಅನ್ನುವಂತ ಕೇಳುವಂತ ಸೌಜನ್ಯ ಇಲ್ದಿರ್ತಕ್ಕಂಥ ಜನಗಳ ಮಧ್ಯದಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಇದು ಸತ್ಯ. ಇದು ನಾನು ಕೇಳ್ಕೊಳ್ಳೋದಿಷ್ಟೇ. ಕೊನೆಯದಾಗಿ, ಯಾರಾದ್ರೂ ಇವರ ವ್ಯಕ್ತಿ ಈ ವ್ಯಕ್ತಿಗೆ ಟ್ರೀಟ್ಮೆಂಟ್ಗಾಗಿರ್ಬೋದು, ಅವ್ರಿಗೆ ಏನಾದ್ರೂ ಸಪೋರ್ಟ್ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅನ್ನೋರಿದ್ರೆ, ಪರಿಸ್ಥಿತಿ ಒತ್ತಡ ಅಥವಾ ಏನು ಅವ್ರ ಲೈಫಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಈ ತರ ಒಂದು ದುರ್ಸ್ಥಿತಿ ಅವ್ರಿಗೆ ಬಂದ್ಬಿಟ್ಟಿದೆ. ಸೊ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ಒಂಚೂರು ಅವ್ರಿಗೆ ಆ ಹೆಗ್ಲು ಕೊಟ್ಟು ನಾನು ಅಟ್ಲೀಸ್ಟ್ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ನಿಮ್ಮ ಆಟೋ ಹಿಂಗಾಯ್ತು ಅಂತ ನೀವು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸೊ ನಿಮ್ಮ ಆಟೋನ ನಾನು ರೆಡಿ ಮಾಡಿಸ್ಕೊಡ್ತೀನಿ. ಇದು ಆಟೋ ರೆಡಿ ಮಾಡಿಸ್ಕೊಳ್ಳಿ. ಒಂದೇ ಒಂದು ಕೇಳ್ಕೊಳ್ಳೋದೇನಂದ್ರೆ, ಇವ್ರದ್ದು ತುಂಬಾ ಹಳೆ ಮನೆ, ತುಂಬಾ ಬಿದ್ದೋಗ್ತಾ ಇದೆ, ನೀರೆಲ್ಲ ಪಾಪ ಲೀಕ್ ಆಗ್ತಾ ಇದೆ. ಯಾರಾದ್ರೂ ಮುಂದೆ ಬಂದು ಅವ್ರಿಗೊಂದು ಶೀಟ್ ಕೊಡ್ಸೋದು, ಸಿಮೆಂಟ್ ಕೊಡ್ಸೋದು, ಅಲ್ಗೊಂದು ಸ್ವಲ್ಪ ಇಟ್ಟಿಗೆ ಕೊಡ್ಸೋದು ಕೊಡ್ಸಿ ಅವ್ರಿಗೂ ಒಂದು ಕುಟುಂಬಕ್ಕೆ ಹೆಲ್ಪ್ ಆಗ್ಲಿ. ಅವ್ರು ಇನ್ನೊಬ್ರಿಗೆ ನೆರಳಾಗಿ ನಿಂತ್ಕೊಳಕ್ ಮುಂದೆ ಬಂದಿದ್ದಾರೆ ಅಂದ್ರೆ ಕರ್ನಾಟಕದ ಜನನೂ ಅಷ್ಟೇ, ಅವ್ರಿಗೆ ನೆರಳಾಗಕ್ಕೆ ಪ್ರಯತ್ನ ಪಡಬೇಕು. ಸೊ ನಾನು ಕೂಡ ನಾಳೆ ನಾಡ್ದ್ರಲ್ಲಿ ನಿಮ್ಮ ಮನೆಗೆ ಬರ್ತೀನಮ್ಮ, ನನ್ನ ಕೈಲಾಗಿದ್ದು ನಾನು ಸಪೋರ್ಟ್ ಮಾಡ್ತೀನಿ, ಜನನೂ ನಿಮ್ಗೆ ಹೆಲ್ಪ್ ಮಾಡ್ತಾರೆ.
ಬನ್ನಿ ಅಣ್ಣ.
ಒಳ್ಳೇದಾಗ್ಲಿ. ಹಾ, ಸರಿನಾ? Thank you. ಈ ಥರದೊಂದು ಸಹಾಯ ಮಾಡಿದ್ದಕ್ಕೆ ದೇವ್ರು ನಿಮ್ಮ ನೂರು ವರ್ಷ ಚೆನ್ನಾಗಿರ್ಲಿ. Thank you so much.